ಈ ಯಡಿಯೂರಪ್ಪನವರು ಈಶ್ವರಪ್ಪನವರು ಅದೊಂಥರ ಅದ್ಭುತವಾದಂಥ ಜೋಡಿ, ಒಂಥರ ಹೇಟ್ ಆ್ಯಂಡ್ ಲವ್ ಸ್ಟೋರಿ ಅದು.
ಹಾಗೆ ಕಾಣಿಸ್ತಿದೆ ಇವಾಗಂತೂ.
ಹಾಂ, ಹೇಟ್ ಆ್ಯಂಡ್ ಲವ್ ಸ್ಟೋರಿ ಅದು.
ಹೌದು
ಸೊ ಯಾವಾಗ ಯಾವಾಗ ಇದ್ದಕ್ಕಿದ್ದಂತೆ ಪ್ರೀತಿ ಉಕ್ಕುತ್ತೋ, ಯಾವಾಗ ಯಾವಾಗ ದ್ವೇಷ ಉಕ್ಕುತ್ತೋ ಹೇಳೋಕ್ಕೆ ಆಗೋದಿಲ್ಲ.
ಹೌದು.
ಅದೊಂಥರ ಹೇಟ್ ಆ್ಯಂಡ್ ಲವ್ ಸ್ಟೋರಿ ಅವ್ರದ್ದು. ಮೊನ್ನೆ ಇವರು ನಮ್ಮ ರಾಘವೇಂದ್ರ ಅವರ ಮಗನ ಮದುವೆಯ ಸಂದರ್ಭದಲ್ಲಿ ಪಾಪ ಅವರು ರಾಘವೇಂದ್ರ ಅವರು ಮತ್ತು ಅವ್ರ ಕುಟುಂಬ ಹೋಗಿ ಇವರನ್ನು, ಈಶ್ವರಪ್ಪ ಅವರನ್ನ, ಅವ್ರ ಕುಟುಂಬದವರನ್ನ ಕರೆದಿದ್ದಾರೆ.
ರಾಘವೇಂದ್ರ ಅವರ
ಹಳೆ ದೋಸ್ತಿ ಅದು. ಯಾಕೆಂದರೆ ಈಗಿನ BJP ಪಕ್ಷವನ್ನು ಕಟ್ಟಿರೋದ್ರಲ್ಲಿ ಯಡಿಯೂರಪ್ಪನವರ ಶಕ್ತಿ ಸಾಮರ್ಥ್ಯಗಳು ಅವ್ರ ಪಾಲು ಎಷ್ಟಿದೆಯೋ ಅಷ್ಟೇ ಈಶ್ವರಪ್ಪನವರ ಪಾಲು ಇದೆ.
ಕೊಡುಗೆ.
ಆದರೆ ಕಾಲಾನಂತರದಲ್ಲಿ ಆದಂತಹ ಕೆಲವೊಂದು ಘಟನೆಗಳಿಂದ ಈಗ ಉದಾಹರಣೆಗೆ ಯಡಿಯೂರಪ್ಪನವರ ಕುಟುಂಬ ಅಂದರೆ ವಿಜಯೇಂದ್ರ, ರಾಘವೇಂದ್ರ ಎಲ್ಲರೂ ಕೂಡ ಆಕ್ಟಿವ್ ಪಾಲಿಟಿಕ್ಸ್ನಲ್ಲಿ ಇದ್ದಾರೆ.
ಹೌದು ಹೌದು, ಇದ್ದಾರೆ.
ಒಬ್ಬರು ಸಂಸದರು, ಒಬ್ಬರು ರಾಜ್ಯಾಧ್ಯಕ್ಷರು ಮತ್ತು ಶಾಸಕರು.
ಹ್ಮ್ ಹ್ಮ್.
ಹಾಗೆ ನನ್ನ ಮಗನು ರಾಜಕೀಯಕ್ಕೆ ಬರಬೇಕು ಅಂತ ಒಂದು ತಂದೆಯಾಗಿ ಈಶ್ವರಪ್ಪನವರು ಯೋಚನೆ ಮಾಡಿದ್ರಲ್ಲಿ ತಪ್ಪೇನೂ ಇಲ್ಲ.
ಹೌದು.